ಸಿವಿಲ್ ಇಂಜಿನಿಯರಿಂಗ್ ಮುಗಿದ ಬಳಿಕ ಉದ್ಯೋಗ ಹುಡುಕದೆ ಯುವಕನೋರ್ವ ಮೇಕೆ ಸಾಗಾಣಿಕೆ ಮೂಲಕ ಯಶಸ್ವಿಯಾಗಿ ಇಂದಿನ ಯುವ ಪೀಳಿಗೆಗೆ ಮಾದರಿಯಾಗಿದ್ದಾನೆ. ವಿಜಯಪುರ ಜಿಲ್ಲೆಯ ಜುಮನಾಳ ಗ್ರಾಮದ ಯುವಕ ಚಂದ್ರಶೇಖರ ಹೊನ್ನುಟಗಿ ತನ್ನ ಜಮೀನಿನಲ್ಲಿ ಅಪ್ಪಾಜಿ ಮೇಕೆ ಸಾಗಾಣಿಕೆ ಕೇಂದ್ರ ತೆರೆದು ಬದುಕು ಕಟ್ಟಿಕೊಂಡಿದ್ದಾನೆ. ರಾಷ್ಟ್ರೀಯ ಜಾನುವಾರು ಮಿಷನ್ ಯೋಜನೆಯಡಿ ವೈಜ್ಞಾನಿಕವಾಗಿ ಶೆಡ್ ನಿರ್ಮಿಸಿ ಶೆಡ್ ಕೆಳಗೆ ಮೇಕೆಯ ಹಿಕ್ಕೆ ಬೀಳುವಂತೆ ಮಾಡಿದ್ದು, ಜೊತೆಗೆ ಶೆಡ್ ಕೆಳಗಡೆ ಕೋಳಿ ಸಾಗಣೆ ಮಾಡಿ ದುಪ್ಪಟ್ಟು ಲಾಭ ಗಳಿಸುತ್ತಿದ್ದಾನೆ. ಈ ಯೋಜನೆಯಡಿ ಐವತ್ತು ಲಕ್ಷ ಸಹಾಯಧನದೊಂದಿಗೆ ಪಶುಸಂಗೋಪನಾ ಇಲಾಖೆ ಅಧಿಕಾರಿಗಳ ತಾಂತ್ರಿಕ ನೆರವಿನ ಜೊತೆಗೆ ಅಗತ್ಯ ತರಬೇತಿ ಪಡೆದು ಉಸ್ಮಾನಾಬಾದ್ ತಳಿಯ ಮೇಕೆ ಸಾಗಣೆ ಮಾಡುತ್ತಿದ್ದಾನೆ. ಮೇಕೆಗಳಿಗೆ ಅಗತ್ಯ ಮೇವನ್ನು ತನ್ನ ಜಮೀನಲ್ಲೇ ಬೆಳೆಯುವ ಜೊತೆಗೆ ಜೋಳ, ತೊಗರಿ ಹೊಟ್ಟು ಸಂಗ್ರಹಿಸಿ ಪೌಷ್ಟಿಕ ಆಹಾರವನ್ನು ಮೇಕೆಗಳಿಗೆ ನೀಡುತ್ತಿದ್ದಾನೆ. ಮೂರ್ನಾಲ್ಕು ತಿಂಗಳಿಗೊಮ್ಮೆ ಮೇಕೆ ಮಾರಿ ಲಾಭದಾಯಕ ಬದುಕು ಕಟ್ಟಿಕೊಂಡಿದ್ದಾನೆ. ಚಂದ್ರಶೇಖರ್ ಅವರ ಮೇಕೆ ಸಾಗಾಣಿಕೆಗೆ ಸಹೋದರರು ಹಾಗೂ ಕುಟುಂಬಸ್ಥರು ಸಾಥ್ ನೀಡುತ್ತಿದ್ದಾರೆ. ದೂರದರ್ಶನದೊಂದಿಗೆ ಚಂದ್ರಶೇಖರ ಹೊನ್ನುಟಗಿ, ಇಂಜಿನಿಯರಿಂಗ್ ಮುಗಿಸಿ ಮೇಕೆ ಸಾಕುತ್ತಿದ್ದೇನೆ. ರಾಷ್ಟ್ರೀಯ ಜಾನುವಾರು ಮಿಷನ್ ಅಡಿ ಅಧಿಕಾರಿಗಳ ಸಲಹೆ ಪಡೆದು ಮೇಕೆ ಸಾಗಾಣಿಕೆ ಆರಂಭಿಸಿದೆ. ಒಂದು ಕೋಟಿಯ ಯೋಜನೆ ಇದಾಗಿದ್ದು, ಇದರಲ್ಲಿ ಐವತ್ತು ಲಕ್ಷ ರೂಪಾಯಿ ಸಬ್ಸಿಡಿ ಇದೆ. ಶೆಡ್ ಮೇಲೆ ಮೇಕೆ ಕೆಳಗೆ ಗಿರಿರಾಜ್ ಮತ್ತು ನಾಟಿ ಕೋಳಿ ಸಾಗಣೆ ಮಾಡುತ್ತಿದ್ದು ಉತ್ತಮ ಲಾಭ ಬರುತ್ತಿದೆ. ಇದರ ಗೊಬ್ಬರವನ್ನು ಬಹುತೇಕ ವ್ಯಾಪಾರಸ್ಥರು ಇಲ್ಲಿಗೆ ಬಂದು ಕೊಂಡೊಯ್ಯುತ್ತಾರೆ. ಮನೆಯವರೆಲ್ಲ ಕೆಲಸ ಮಾಡುತ್ತಿದ್ದು ಇದು ನಮಗೆ ಸ್ವ ಉದ್ಯೋಗವಾಗಿದೆ ಎಂದರು.
ಇನ್ಸ್ಟಾಲ್ಮೆಂಟ್ ಬರ್ತಾಯಿದೆ. ಮತ್ತು ಇಲ್ಲಿ ಟೋಟಲ್ ಇವಾಗ ಫೋರ್ ಸೆವೆಂಟಿ ಫೈವ್ ಆಡುಗಳಿದ್ದಾವೆ. ಕೆಳಗಡೆ ಕೋಳಿ ಸಾಕಾಣಿಕೆ ಮಾಡಿದ್ದೀನಿ, ಒಂದು ಒಂದು ಸಾವಿರ ಗಿರಿರಾಜ್ ಮತ್ತು ನಾಟಿ ಕೋಳಿ ಮಾಡಿದ್ದೀನಿ. ಅದರಲ್ಲಿ ಒಂದು ಎಂಟುನೂರು ಮಾರ್ಕೆಟಿಂಗ್ ಮಾಡಿದ್ದೀನಿ ಸರ್. ಇವಾಗ ಒಂದು ನೂರು ಡೆತ್ ಆಗಿದ್ದಾವೆ, ಇನ್ನೊಂದು ನೂರು ಇದ್ದಾವೆ ಸರ್ ಇವಾಗ.
ಚಂದ್ರಶೇಖರ್ ಸಹೋದರ ವಿಠ್ಠಲ ಹೊನ್ನುಟಗಿ, ಸರ್ಕಾರಿ ಯೋಜನೆಯ ಲಾಭ ಪಡೆದು ಮೇಕೆ ಸಾಗಾಣಿಕೆ ಮಾಡುತ್ತಿದ್ದೇವೆ. ಅವುಗಳಿಗೆ ಏನಾದರೂ ಸಮಸ್ಯೆ ಆದರೆ ಅಧಿಕಾರಿಗಳು ಸೂಕ್ತ ಚಿಕಿತ್ಸೆ ನೀಡುತ್ತಾರೆ. ಇದರ ಜೊತೆಗೆ ಕೋಳಿ ಸಾಕಣೆ ಮಾಡುತ್ತಿದ್ದು ಇದರ ಗೊಬ್ಬರವನ್ನು ಸಹ ಮಾರಾಟ ಮಾಡುತ್ತಿದ್ದೇವೆ ಎಂದರು.
ಅವಕ್ಕೆ ಫುಡ್ ಹೊಟ್ಟೆ ಹಾಕೋದಲ್ಲಿ ಮತ್ತು ಹಸಿ ಮೇವು ಕೊಡೋದಲ್ಲಿ ಎಲ್ಲ ಮಾಡ್ಕೋತೀರಿ. ಮಾಡ್ಕೊಂಡು ಏನೈತಿ ಹೆಚ್ಚಾದ ನಾವು ಅದ್ರ ತಿಂದು ವೆಸ್ಟ್ ಉಳ್ಗಿದ್ದಕ್ಕಾಗಿ ತಳಗೆ ಬಡ್ಯಾಗ ಕೋಳಿ ಬಿಟ್ಟಿರ್ತೀರಿ ಸರ್ ಅಂತ ನಾವು ನಮ್ಮ ತಮ್ಮಾರು ಎಲ್ಲರೂ ಖುಷಿ ಮಾಡ್ಕೋತೀರಿ ಸರ್.
ಪಶು ಸಂಗೋಪನೆ ಇಲಾಖೆ ಉಪನಿರ್ದೇಶಕ ಅಶೋಕ ಗೋಣಸಗಿ, ಜುಮನಾಳ ಗ್ರಾಮದಲ್ಲಿ ಚಂದ್ರಶೇಖರ ಹೊನ್ನುಟಿಗೆ ಅವರು ಐನೂರು ಮೇಕೆಯ ಘಟಕ ಮಾಡಿದ್ದು, ಇದಕ್ಕೆ ಸರ್ಕಾರ ಐವತ್ತು ಲಕ್ಷ ರೂಪಾಯಿ ಸಹಾಯಧನ ಕೊಡುತ್ತದೆ. ಮೊದಲ ಕಂತಿನ ಸಬ್ಸಿಡಿ ಇಪ್ಪತ್ತೈದು ಲಕ್ಷ ಬಂದಿದ್ದು, ಇನ್ನಷ್ಟು ಮೇಕೆ ತಂದ ಬಳಿಕ ಎರಡನೇ ಕಂತಿನ ಹಣವೂ ಬರುತ್ತದೆ. ಇದೇ ರೀತಿ ಇನ್ನೂರ ಹದಿನೇಳು ಫಲಾನುಭವಿಗಳು ಜಿಲ್ಲೆಯಲ್ಲಿ ಆಯ್ಕೆಯಾಗಿದ್ದು, ಈ ಯೋಜನೆ ಬಹಳಷ್ಟು ಜನರಿಗೆ ಅನುಕೂಲವಾಗಿದೆ ಎಂದರು.
ಅವ್ರ ತೆಗೆದುಕೊಂಡಂಥ ಸಾಲಿನಲ್ಲಿ ಬಡ್ಡಿ ಗಂಟ ಮೈನಸ್ ಆಗ್ತೈತಿ. ಉಳ್ದನ್ನು ಉತ್ಪಾದನೆ ಮಾಡಿ ಒಂದು ಉದ್ಯಮ, ಉದ್ಯೋಗ ಅಲ್ಲ ಉದ್ಯಮ ಆಗಿ ಬೆಳವಣಿಗೆ ಮಾಡ್ಕೊಂಡು ಆರೋಗ್ಯ ಆರ್ಥಿಕತೆಯನ್ನು ಮಾಡ್ಕೊಳ್ಳಿಕ್ಕೆ ಭಾಳ ಒಳ್ಳೆಯ ಅವಕಾಶ ಐತಿ. ಅವರು ಭಾಳ ಚೆನ್ನಾಗಿ ಮಾದರಿಯಾಗಿ ಮಾಡ್ಕೊಂಡಿದ್ದಾರೆ. ಭಾಳ ಜನ ರೈತರು ಬಂದು ಸಹಿತ ನೋಡಿ ಖುಷಿ ಪಟ್ಕೊಂಡು ಹೋಗಿದ್ದಾರೆ. ಸರ್ಕಾರದಿಂದ ಬರೋ ಈ ನಮ್ಮ ಇದೇ ಥರನದೇ ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಒಟ್ಟು ಎರಡುನೂರ ಹದಿನೇಳು ಫಲಾನುಭವಿಗಳು ಆಯ್ಕೆಯಾಗಿದ್ದಾರೆ. ನೂರು, ಎರಡುನೂರು, ಮುನ್ನೂರು ಮತ್ತು ನಾಲ್ಕುನೂರು, ಐದುನೂರು ಘಟಕಗಳಿಗೆ ಮಾಡಿದ್ದಾರೆ. ಯಾವುದೇ ಕೆಟಗರಿ ಜನಾಂಗಕ್ಕೂ ಒಂದು ಶೇಕಡ ಐವತ್ತರಷ್ಟು ಸಬ್ಸಿಡಿ ಐತಿ. ಇದ್ರ ಉಪಯೋಗ ಅಷ್ಟು ನಮ್ಮ ಜಿಲ್ಲೆಗೆ ಭಾಳಷ್ಟು ರೈತರಿಗೆ ಆಗಿದೆ ಅಂತ.